ಮಾಡರ್ನ್ ಇಂಡಿಯಾಗೆ ಸಂಬಂಧಪಟ್ಟಂಗೆ ಸ್ವಲ್ಪ ಇಂಪಾರ್ಟೆಂಟ್ ಕ್ವಶನ್ಸ್ ನೋಡೋಣ. ಸೊ ಎಲ್ಲ ಎಕ್ಸಾಮ್ಸ್ ಅಲ್ಲೂ ಮಾಡರ್ನ್ ಇಂಡಿಯಾ ಕ್ವಶನ್ಸ್ ಇದ್ದೇ ಇರುತ್ತೆ. First question, All India Trade Union ಕಾಂಗ್ರೆಸ್ನ ಮೊದಲ ಅಧ್ಯಕ್ಷರು ಯಾರು? ಸಾಕಷ್ಟು ಸಲ ರಿಪೀಟ್ ಆಗಿದೆ, ಪ್ರತಿಯೊಬ್ಬರಿಗೂ ಗೊತ್ತಿದೆ, ಬಹಳ simple question. So All India Trade Union Congress A I T U C A I T U C ನ ಅಧ್ಯಕ್ಷರು ಯಾರು? Lala Lajpat Rai. Very very important, ಸಾಕಷ್ಟು ಸಲ ಕೇಳಿದ್ದಾನೆ, ಬಹಳ ಸಿಂಪಲ್ ಕ್ವಶನ್ ಕೂಡ ಹೌದು. ಆಮೇಲೆ ಅಕಸ್ಮಾತ್ ಕೇಳಿದ್ರೆ ನೆನಪಲ್ಲಿ ಇಟ್ಕೊಳ್ಳಿ, ಯಾವಾಗ ಸ್ಟಾರ್ಟ್ ಆಯ್ತು in case A I T U C? ಇದು thirty first October nineteen twenty. General ಆಗಿ ಕೇಳಿದ್ರು ಕೇಳ್ಬೋದು, ಸೊ ನೆನಪಲ್ಲಿ ಇಟ್ಕೊಳ್ಳಿ. All India Trade Union Congress ಯಾವಾಗ ಸ್ಟಾರ್ಟ್ ಆಯ್ತು ಅಂದ್ರೆ ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ. ಎಲ್ಲಿ? ಬಾಂಬೆಯಲ್ಲಿ ಸ್ಟಾರ್ಟ್ ಆಯ್ತು. ಇವೆಲ್ಲ ಓದಿರ್ತೀರಾ, ಥಿಯರಿ ಕ್ಲಾಸ್ ಗೊತ್ತಿದ್ರೆ ತಿಳ್ಕೊಂಡಿರ್ತೀರಾ, ಸೊ ನೆನಪಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟ್, ಯಾವ ಚಳುವಳಿಯ ಸಂದರ್ಭದಲ್ಲಿ ಮಹಾತ್ಮ ಗಾಂಧಿಯವರು ಮಾಡು ಇಲ್ಲವೇ ಮಡಿ ಎಂಬ ಘೋಷಣೆಯನ್ನ ನೀಡಿದರು? ಬಹಳ ಸಿಂಪಲ್ ಕ್ವಶನ್ ಕೂಡ ಇದು, ಪ್ರತಿಯೊಬ್ಬರಿಗೂ ಗೊತ್ತಿದೆ. ಸೊ ಇದು ಭಾರತ ಬಿಟ್ಟು ತೊಲಗಿ ಚಳುವಳಿ, ಅಂದ್ರೆ Quit India Movement, Quit India Movement. ಆ ಸಂದರ್ಭದಲ್ಲಿ ಯಾವಾಗ ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ನಡೆದಿದ್ದು? ಸೊ ಇದಕ್ಕೆ ಸಂಬಂಧಪಟ್ಟಂಗೆ ಕೆಲವು ಪಾಯಿಂಟ್ಸ್ ಇಲ್ಲಿ ಹೇಳ್ತೀನಿ. ಆಗಸ್ಟ್ ಎಂಟು ಸಾವಿರದ ಒಂಬೈನೂರ ನಲವತ್ತೆರಡು. ಸೊ ಮಾಡು ಇಲ್ಲವೇ ಮಡಿ ಅಂತ ನಮ್ಮ ಗಾಂಧೀಜಿಯವರು. ಸೊ ನಾವು ಸುಮ್ಮನೆ ಕೂತ್ಕೊಂಡ್ರಾಗಲ್ಲ, ಸೊ ಏನಾದ್ರೂ ಕೆಲಸ ಮಾಡಿ, ಇಲ್ಲಾಂದ್ರೆ ಸಾವನ್ನಪ್ಪದು, ಅಂದ್ರೆ ಹೋರಾಟ ಮಾಡಿ ಅನ್ನೋದು ಜೋರಾಗಿ ಕರೆಯನ್ನ ಕೊಡ್ತಾರೆ. ಸೊ ಯಾವಾಗ? ಆಗಸ್ಟ್ ಎಂಟು ಸಾವಿರದ ಒಂಬೈನೂರ ನಲವತ್ತೆರಡು. ಯಾವ್ದೋ ಒಂದು ಎಕ್ಸಾಮ್ ಅಲ್ಲಿ ಕೇಳಿದರೆ ಎಲ್ಲಿ ಕೊಟ್ರು ಇದನ್ನ, ಯಾವ ಜಾಗದಲ್ಲಿ ಕೊಟ್ರು ಅಂತಂದ್ರೆ ಇದು ಗೋವಾಲಿಯಾ ಅಂತ ಒಂದು ಮೈದಾನ ಬರುತ್ತೆ, ಗೋವಾಲಿಯಾ ಟ್ಯಾಂಕ್ ಅಂತ. ಸೊ ಗೋವಾಲಿಯಾ ಟ್ಯಾಂಕ್ ಮೈದಾನ ಎಲ್ಲಿ ಬರುತ್ತಿದು? ಬಾಂಬೆ. ಸೊ ನೆನಪಲ್ಲಿ ಇಟ್ಕೊಳ್ಳಿ, ಏನ್ ಬೇಕಾದ್ರೂ ಕೇಳ್ಬೋದು. ಗಾಂಧೀಜಿಯವರು ಮಾಡು ಇಲ್ಲವೇ ಮಡಿ ಎಂಬ ಘೋಷಣೆಯನ್ನ ಆಗಸ್ಟ್ ಎಂಟು ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಗೋವಾಲಿಯಾ ಟ್ಯಾಂಕ್ ಮೈದಾನದಲ್ಲಿ ಘೋಷಣೆ ಕೊಡ್ತಾರೆ. ಸೊ ಭಾರತ ಬಿಟ್ಟು ತೊಲಗಿ ಚಳುವಳಿ ಅಥವಾ ಕ್ವಿಟ್ ಇಂಡಿಯಾ ಚಳುವಳಿ ಅಂತಾನೂ ಕರೀತಾರೆ, ಅಥವಾ ಚಲೆ ಜಾವ್ ಚಳುವಳಿ ಅಂತಾನೂ ಕರೀತಾರೆ. ಏನ್ ಬೇಕಾದ್ರೂ ಕೇಳಬಹುದು. ನೆಕ್ಸ್ಟ್, ಸಾವಿರದ ಒಂಬೈನೂರ ಇಪ್ಪತ್ತೆಂಟರ ಬಾರ್ಡೋಲಿ ಸತ್ಯಾಗ್ರಹದ ನಾಯಕರು ಯಾರು ಅಂತಂದ್ರೆ ಬಹಳ ಸಿಂಪಲ್ ಕ್ವಶನ್. ಬಾರ್ಡೋಲಿ ಸತ್ಯಾಗ್ರಹದ ನಾಯಕರು ಬಂದ್ಬಿಟ್ಟು ನಮ್ಮ Sardar Vallabhbhai Patel. Very very important, ಕೇಳಿದಾನೆ ಕೂಡ, ಬಹಳ ಸಿಂಪಲ್ ಕ್ವಶನ್. ಸೊ ಈ ಬಾರ್ಡೋಲಿ ಎಲ್ಲಿ ಬರುತ್ತಿದು? ಬಾರ್ಡೋಲಿ ಬರೋದು ಗುಜರಾತ್ ಅಲ್ಲಿ. ಯಾವ್ದಾದ್ರು ಎಕ್ಸಾಮ್ ಅಲ್ಲಿ ಕೇಳಿದಾನೆ. ಸೊ ಬಾರ್ಡೋಲಿ ಎಲ್ಲಿ ಬರುತ್ತೆ ಅಂದ್ರೆ ಗುಜರಾತ್ ಅಲ್ಲಿ ಬರುತ್ತೆ. ಸೊ ಏನಕ್ಕಪ್ಪ ಬಾರ್ಡೋಲಿ ಸತ್ಯಾಗ್ರಹ ನಡೀತು ಅಂತಂದ್ರೆ ಬ್ರಿಟಿಷರು ತೆರಿಗೆ ಜಾಸ್ತಿ ಮಾಡೋದ್ರಲ್ಲಿ. ಸೊ ತೆರಿಗೆ ಜಾಸ್ತಿ ಮಾಡಿದಾಗ ಅದರ ವಿರುದ್ಧ ಹೋರಾಟ ಮಾಡಿದಂತ ಸಂದರ್ಭದಲ್ಲಿ ಸರ್ದಾರ್ ವಲ್ಲಭಾಯ್ ಪಟೇಲ್ ರವರು ಇದರ ಬಾರ್ಡೋಲಿ ಸತ್ಯಾಗ್ರಹದ ನೇತೃತ್ವವನ್ನ ವಹಿಸಿದ್ರು. ಸೊ ಬಾರ್ಡೋಲಿ ಸತ್ಯಾಗ್ರಹ ಎಷ್ಟರಲ್ಲಿ ನಡೀತು ಅಂದ್ರೆ ನೋಡಿ ಇಲ್ಲೇ ಇದೆ, ಸಾಕಷ್ಟು ಎಕ್ಸಾಮ್ ಅಲ್ಲಿ ಕೇಳಿದಾನೆ ಕೂಡ. ನೆಕ್ಸ್ಟ್, ಆಜಾದ್ ಹಿಂದ್ ಫೌಜ್ ಯಾವಾಗ ರಚನೆಯಾಯಿತು? ನೋಡಿ ಕ್ವಶನ್ಸ್ಗಳು ಒಂದೊಂದ್ಸರಿ ನಂಬರ್ಸ್ ಕೇಳ್ಬಿಡ್ತಾನೆ. ಸಾಮಾನ್ಯವಾಗಿ ನಾನು ನಂಬರ್ಸ್ ಈ ತರ ಇಸ್ವಿಗಳ ವಿರೋಧಿ, ಬಟ್ ಎಕ್ಸಾಮ್ ಅಲ್ಲಿ ಕೇಳಿದಾಗ ಒಂದೊಂದ್ಸರಿ ಯಾವುದೋ ಸೆಂಟ್ರಲ್ ಎಕ್ಸಾಮ್ಸ್ ಅಲ್ಲಿ ಹಾಕ್ಬಿಟ್ಟಿದ್ರು. ಆಜಾದ್ ಹಿಂದ್ ಫೌಜ್ ಯಾವಾಗ ಸ್ಟಾರ್ಟ್ ಆಯ್ತು ಅಂತಂದ್ರೆ ಅಕ್ಟೋಬರ್ ಇಪ್ಪತ್ತೊಂದು ಸಾವಿರದ ಒಂಬೈನೂರ ನಲವತ್ತ್ ಮೂರರಲ್ಲಿ. Very very important. Start ಮಾಡಿದ್ಯಾರು? ಸುಭಾಷ್ ಚಂದ್ರ ಬೋಸ್. ಸುಭಾಷ್ ಚಂದ್ರ ಬೋಸ್ ಅವರು ಆಜಾದ್ ಹಿಂದ್ ಫೌಜ್ ಅನ್ನ ಸ್ಟಾರ್ಟ್ ಮಾಡಿದ್ರು. ಇದ್ರ ಬಗ್ಗೆ ಎಲ್ಲ ಡೀಟೇಲ್ ಆಗಿ ಓದಿರ್ತೀರಾ, ಗೊತ್ತಿಲ್ಲ ಅಂತ ನಮ್ಮ ಆಪ್ ಅಲ್ಲಿ ನಮ್ಮ ಕ್ಲಾಸ್ ಇದೆ. ಸೊ ಇವಾಗ ಏನ್ ಕ್ಲಾಸ್ ಕೇಳ್ತಿದಾರೆ, ಈ ಪಿ ಡಿ ಎಫ್, ಹಳೆ current affairs P D F, ಪ್ರತಿಯೊಂದು ನೋಟ್ಸ್ಗಳು ಕೂಡ ನಮ್ಮ ಆಪ್ ಅಲ್ಲಿ ಅವೈಲೇಬಲ್ ಇದೆ. ಸೊ ಪ್ಲೇ ಸ್ಟೋರ್ ಇಂದ ಡೌನ್ಲೋಡ್ ಮಾಡ್ಕೊಳ್ಳಿ, ಆಯ್ತಾ? ಸೊ ಸಾಕಷ್ಟು ಜನ ಮೆಸೇಜ್ ಮಾಡ್ತಿದ್ದೀರಾ, ಸರ್ ಪಿ ಡಿ ಎಫ್ ಎಲ್ಲಿ ಸಿಗುತ್ತೆ ಎಲ್ಲಿ ಸಿಗುತ್ತೆ ಅಂತ. ನಮ್ಮ ಆಪ್ ಅಲ್ಲಿ ಎಲ್ಲಾ ಪಿ ಡಿ ಎಫ್ಸ್ ಅವೈಲೇಬಲ್ ಇದೆ, ಆಯ್ತಾ? ನೆಕ್ಸ್ಟ್, ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ ನಡೆದ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಮೊದಲ ಅಧಿವೇಶನದಲ್ಲಿ ಎಷ್ಟು ಪ್ರತಿನಿಧಿಗಳು ಭಾಗವಹಿಸಿದ್ದರು ಅಂದ್ರೆ ಇದು ಕೂಡ ಬಹಳ ಸಿಂಪಲ್ ಕ್ವಶನ್. ಎಷ್ಟು ಜನ ಭಾಗವಹಿಸಿದ್ರು? ಎಪ್ಪತ್ತ ಎರಡು ಜನ ಭಾಗವಹಿಸಿದ್ರು. Very very important. ಇದೆಲ್ಲ ಗೊತ್ತಿದೆ, ಬಟ್ ಇದಕ್ಕೆ ಸಂಬಂಧಪಟ್ಟಂಗೆ ಸ್ವಲ್ಪ ಸ್ವಲ್ಪ ವಿಚಾರಗಳನ್ನ ತಿಳ್ಕೊಬೇಕು. ಕ್ವಶನ್ಸ್ ಹೆಂಗ್ ಬೇಕಾದ್ರೂ ಬರ್ಬೋದು. ಸೊ ಯಾವಾಗ ಸ್ಟಾರ್ಟ್ ಆಯ್ತು? ಸಾವಿರದ ಎಂಟುನೂರ ಎಂಬತ್ತೈದು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಸ್ಟಾರ್ಟ್ ಆಗಿದ್ದು ಅಂದ್ಬಿಟ್ಟು. ಮೊದಲನೇ ಮೀಟಿಂಗ್ ಯಾವಾಗ ನಡೀತು? ಫಸ್ಟ್ ಮೀಟಿಂಗ್ ಎಲ್ಲಿ? ಡೇಟು ಹಾಕ್ಬಿಡ್ತೀನಿ, ಯಾವ್ದೋ ಎಕ್ಸಾಮ್ ಅಲ್ಲಿ ಕೇಳಿದಾನೆ. Twenty eight December nineteen sorry eighteen eighty five ಅಲ್ಲಿ. ಎಲ್ಲಿ ನಡೀತು ಫಸ್ಟ್ ಮೀಟಿಂಗು? ಎಕ್ಸಾಮ್ ಅಲ್ಲಿ ಕೇಳಿದಾನೆ. ಗೋಕುಲ್ ದಾಸ್ ತೇಜ್ಪಾಲ್, ಪೆನ್ ಯಾಕೋ ಬರೀತಾ ಇಲ್ಲ ಅಷ್ಟೊಂದು, ಇರ್ಲಿ. Gokul Das Tejpal Sanskrit college, Sanskrit college. So ಇಲ್ಲಿ ನಡೀತು Gokul Das Tejpal Sanskrit college. So ಇಲ್ಲಿ ಮೊದಲ ಮೀಟಿಂಗ್ ಡಿಸೆಂಬರ್ ಇಪ್ಪತ್ತೆಂಟು ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ ನಡೀತು. ಯಾರು ಇದರ ಅಧ್ಯಕ್ಷತೆ ವಹಿಸಿದ್ದು? ಪ್ರತಿಯೊಬ್ಬರಿಗೂ ಗೊತ್ತಿದೆ, ಯಾರು? W C Banerjee. ಅರ್ಥ ಆಗತ್ತೆ ಅಂತ ಅನ್ಕೊಂಡಿದೀನಿ ಬಹಳ ಅಂದ್ರೆ. ಸೊ ಪೆನ್ ಯಾಕೋ ಅಷ್ಟೊಂದು ಸರಿಯಾಗಿ ಬರೀತಾ ಇಲ್ಲ, but still W C Banerjee ಅವರು ಮೊದಲ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷರು. ಸ್ಟಾರ್ಟ್ ಮಾಡಿದ್ಯಾರು? ಪ್ರತಿಯೊಬ್ಬರಿಗೂ ಗೊತ್ತಿದೆ ಅಲ್ವಾ? ಯಾರು? A O Hume.
Indian National Congress start ಮಾಡಿದ್ದು ಎ ಓ ಹ್ಯೂಮ್. ನೋಡಿ, ಈ ತರ ಪಾಯಿಂಟ್ಸ್ಗಳು ಹಾಕೊಂಡು ತಿಳ್ಕೊಂತ ಹೋಗಿ, ಸೊ ನೀವು ಮರ್ತೋಗಲ್ಲ. ಗೊತ್ತಿಲ್ಲ ಅಂದ್ರೆ ನಮ್ಮ ಆ್ಯಪ್ ಅಲ್ಲಿ ಮಾಡರ್ನ್ ಇಂಡಿಯಾ ಕ್ಲಾಸ್ ಇದೆ, ಆರಾಮಾಗಿ ಐದಾರು ಅವರ್ ಕೂತ್ಕೊಂಡ್ರೆ ಈಸಿಯಾಗಿ ಮುಗಿಸ್ಬೋದು. ಅಷ್ಟು ಸಿಂಪಲ್ ಆಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ, ಓಕೆನಾ? ಸೊ ಇರ್ಲಿ, ನೆಕ್ಸ್ಟ್ ಅಸಹಕಾರ ಆಂದೋಲನವನ್ನ ಅಂದ್ರೆ ಅಸಹಕಾರ ಚಳವಳಿಯನ್ನ ಈ ಕಾರಣದಿಂದ ಹಿಂತೆಗೆದುಕೊಳ್ಳಲಾಯಿತು. ಯಾವ ಕಾರಣದಿಂದ ಹಿಂತೆಗೆದುಕೊಂಡ್ರು ಅಸಹಕಾರ ಚಳವಳಿಯನ್ನ? So right answer Chauri Chaura ಘಟನೆ. Very very important. ಈ ಚೌರಿ ಚೌರಾ ಘಟನೆಯ ಕಾರಣದಿಂದಾಗಿ ನಮ್ಮ ಗಾಂಧೀಜಿಯವರು ನಾನ್ ಕೋಆಪರೇಷನ್ ಮೂವ್ಮೆಂಟ್ ಅಂದ್ರೆ ಅಸಹಕಾರ ಚಳವಳಿಯನ್ನ ಘೋಷಣೆ ಮಾಡಿದ್ರು. ಅಂದ್ರೆ ಏನೂ ಸಪೋರ್ಟ್ ಮಾಡ್ತಿಲ್ಲ ಬ್ರಿಟಿಷ್ ಅವ್ರು, ಏನ್ ಹೇಳಿದ್ರು ಅದಕ್ಕೆ ನಾನ್ ಕೋಆಪರೇಷನ್, ನೀವೇನಾನ ಮಾಡ್ಕೊಂಡ್ರಪ್ಪ ನಾವಿರೋದೇ ಹಿಂಗೆ ಅಂತ ಅಂದ್ಬಿಟ್ಟು ಸೊ ಕಾಲೇಜುಗಳು, ಕೋರ್ಟ್ಗಳು ಇವೆಲ್ಲ ಬಹಿಷ್ಕಾರ ಮಾಡ್ಬಿಟ್ಟಿದ್ರು. ಸೊ ಅಸಹಕಾರ ಚಳವಳಿ ದೊಡ್ಡ ಯಶಸ್ವಿ ಆಗ್ತಾ ಇತ್ತು. ಸೊ ಸಡನ್ ಆಗಿ ಒಂದಿನ ಏನಾಯ್ತು, ಚೌರಿ ಚೌರಾ ಘಟನೆ ಆಗೋಯ್ತು. ಸೊ ಆ ಘಟನೆಯಿಂದ ಏನಾಯ್ತು, ಗಾಂಧೀಜಿಯವ್ರಿಗೆ ಬಹಳ ನೋವಾಯ್ತು. ನಾವೇನಪ್ಪ ಇಷ್ಟೊಂದು ಸಿಕ್ಕಾಪಟ್ಟೆ ಟ್ರೈ ಮಾಡ್ತಿದೀವಿ, ನಮ್ಮವ್ರು ನಾನು ಅಹಿಂಸೆ ಅಹಿಂಸೆ ಅಂತಿದ್ದೀನಿ, ನಮ್ಮವ್ರು ಹಿಂಸೆ ಹಿಂಸೆ ಮಾಡ್ತಾ ಇದಾರೆ. ಸೊ ನನಗೆ ಇಂಟ್ರೆಸ್ಟ್ ಇಲ್ಲಪ್ಪ, ಇದು ಬೇಡ ಅಸಹಕಾರ ಚಳವಳಿ ಅಂದ್ಬಿಟ್ಟು ಸ್ಟಾಪ್ ಮಾಡ್ತಾರೆ. ಸೊ ಏನ್ ಈ ಚೌರಿ ಚೌರಾ ಘಟನೆ ಅಂತಂದ್ರೆ, ಇದು ಚೌರಿ ಚೌರಾ ಅನ್ನೋದು ಒಂದು ಪ್ಲೇಸ್ ಎಲ್ಲಿ ಬರುತ್ತೆ? ಸೊ ಈಗ ಉತ್ತರ ಪ್ರದೇಶದಲ್ಲಿ ಬರುತ್ತೆ. ಸೊ ಚೌರಿ ಚೌರಾ ಅನ್ನೋದು ಪ್ರೆಸೆಂಟ್ ಉತ್ತರ ಪ್ರದೇಶದಲ್ಲಿ ಬರುತ್ತೆ. ಯಾವಾಗ ನಡೀತು, ಯಾವ್ದೋ ಎಕ್ಸಾಮ್ ಅಲ್ಲಿ ಕೇಳ್ಬಿಟ್ಟಿದ್ದಾನೆ, ಫೆಬ್ರವರಿ ಐದು ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ ಘಟನೆ ನಡೀತದೆ. ಏನಂದ್ರೆ ಈ ಅಸಹಕಾರ ಚಳುವಳಿ ಪ್ರೊಟೆಸ್ಟ್ ಮಾಡ್ತಿರ್ತಾರಲ್ಲ, ಅಂದ್ರೆ ಚಳುವಳಿ ನಡೆಸ್ತಿರ್ತಕ್ಕಂಥ ನಮ್ಮ ಭಾರತೀಯರು ಏನ್ ಮಾಡ್ತಾರೆ, ಸೀದಾ ಚೌರಿ ಚೌರಾ ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಟ್ಟು ಬೆಂಕಿ ಹಚ್ಬಿಟ್ಟು ಅಲ್ಲಿನ ಪೊಲೀಸರು ಆ ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಚ್ಬಿಡ್ತಾರೆ. ಸೊ ಅಲ್ಲಿ ಇಪ್ಪತ್ತೆರಡು ಜನ ಪೊಲೀಸ್ನವರು ಏನಾಗ್ತಾರೆ, ಸಜೀವ ದಹನ ಅಂದ್ರೆ ಸುಟ್ಟಾಕ್ಬಿಡ್ತಾರೆ. ಇಪ್ಪತ್ತೆರಡು ಜನ ಪೊಲೀಸವ್ರನ್ನ ಸುಟ್ಟಾಕ್ಬಿಡ್ತಾರಂತೆ. ಗಾಂಧೀಜಿಗೆ ನಾನ್ ನೋಡಿದ್ರೆ ಅಹಿಂಸೆ ಅಹಿಂಸೆ ಅಂತಿದ್ದೀನಿ, ನೀವು ನೋಡಿದ್ರೆ ಏನ್ರಪ್ಪ ಮಾಡ್ತಿದ್ದೀರಾ ಅಂದ್ಬಿಟ್ಟು ನನಗೆ ಬಹಳ ಬೇಜಾರಾಗಿದೆ, ನಾನು ಅಸಹಕಾರ ಚಳುವಳಿನ ನಿಲ್ಲಿಸ್ತೀನಿ ಅಂದ್ಬಿಟ್ಟು ನಿಲ್ಲಿಸ್ಬಿಡ್ತಾರೆ. ಸೊ ಇದಕ್ಕೆ ಅಸಹಕಾರ ಚಳವಳಿ ನಿಲ್ಲೋದಕ್ಕೆ ಕಾರಣ ಚೌರಿ ಚೌರಾ ಘಟನೆ. Very very important. ಸಾವಿರದ ಒಂಬೈನೂರ ಹತ್ತೊಂಬತ್ತರ ವರ್ಷವು ಯಾವುದಕ್ಕೆ ಸಂಬಂಧಿಸಿದೆ? ಸಾವಿರದ ಒಂಬೈನೂರ ಹತ್ತೊಂಬತ್ತು ಅಂದ ತಕ್ಷಣನೇ ನಿಮ್ಗೆ ಏನ್ ನೆನಪಿಗೆ ಬರಬೇಕು? ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಗೊತ್ತಿದೆ, ಜಲಿಯನ್ ವಾಲಾಬಾಗ್ ದುರಂತ. ಯಾವಾಗ ನಡೀತು? ಸಾವಿರದ ಒಂಬೈನೂರ ಹತ್ತೊಂಬತ್ತು. ಯಾವಾಗ ನಡೀತು? ಡೇಟು ಕೂಡ ಕೇಳ್ಬಿಟ್ಟಿದ್ದಾನೆ, ಏಪ್ರಿಲ್ ಹದಿಮೂರು ಸಾವಿರದ ಒಂಬೈನೂರ ಹತ್ತೊಂಬತ್ತು. ಸೊ ಯಾಕೆ ಚೌರಿ ಸಾರಿ ಜಲಿಯನ್ ವಾಲಾಬಾಗ್ ದುರಂತ ನಡೀತಪ್ಪ ಅಂತಂದ್ರೆ ಪ್ರತಿಯೊಬ್ಬರಿಗೂ ಗೊತ್ತು. ಇದಕ್ಕೆ ಕಾರಣ ರೌಲತ್ ಕಾಯ್ದೆ ಪ್ರತಿಭಟನೆ. ಅಂದ್ರೆ ರೌಲತ್ ಕಾಯ್ದೆಯ ವಿರುದ್ಧ ಪ್ರತಿಭಟಿಸ್ಬೇಕಾದ್ರೆ ಏನು ರೌಲತ್ ಕಾಯ್ದೆ ಅಂದ್ರೆ, ಒಂದು ಕಾಯ್ದೆ ಜಾರಿ ಮಾಡಿರ್ತಾರೆ ಬ್ರಿಟಿಷರು.
ನಿಮ್ಮನ್ನೇನಾದ್ರೂ ಅರೆಸ್ಟ್ ಮಾಡಿದ್ರೆ ಯಾವುದೇ ವಿಚಾರಣೆ ಇಲ್ಲದೆ ಸುಮ್ಮನೆ ಅರೆಸ್ಟ್ ಮಾಡಿ ಇಟ್ಬಿಡೋದು, ಏನು ಎನ್ಕ್ವೈರಿ ಮಾಡಲ್ಲ. ಸೊ ಆ ತರ ಒಂದು ಆಕ್ಟ್. ಈಗ ನಮ್ಮನ್ನೇ ಕರ್ಕೊಂಡು ಹೋಗ್ಬಿಟ್ಟು ಸೀದಾ ತಪ್ಪು ಮಾಡಿದ್ಯಾ ಅನ್ಬಿಟ್ಟು ಸೀದಾ ಅರೆಸ್ಟ್ ಮಾಡಿ ಜೈಲಲ್ಲಿ ಇಟ್ಬಿಟ್ರೆ ಯಾಕೆ ಏನು ಹೇಳದೇ ಇದ್ರೆ ತಲೆ ಕೆಟ್ಟೋಗಲ್ವಾ? ಹಂಗೆ ಈ ರೌಲತ್ ಕಾಯ್ದೆನ ನಿಮ್ಗೇನು ಎನ್ಕ್ವೈರಿ ಮಾಡದೆ ಹಂಗೆ ಇಡೋಂಥ ಪ್ರೊಸೀಜರ್. ಇದಕ್ಕೆ ಏನ್ ಮಾಡ್ತಾರೆ, ಎಲ್ಲ ವಿರೋಧ ವ್ಯಕ್ತಪಡಿಸ್ತಾರೆ. ನಮ್ಮ ಭಾರತೀಯರನ್ನ ತುಳಿಬೇಕು ಅಂತ ನೀವು ಹಿಂಗ್ ಮಾಡ್ತಾ ಇದೀರ ಅಂದ್ಬಿಟ್ಟು ಎಲ್ಲ ವಿರೋಧ ಮಾಡ್ತಾರೆ. ಅಲ್ಲಿ ಮೇನ್ ಲೀಡರ್ಸ್ ಯಾರು? ಕಿಚ್ಲು ಮತ್ತೆ ಇನ್ಯಾರು? ನೀವು ನೋಡಿ ಹೇಳಿ. ಇಬ್ರು ಲೀಡರ್ಸ್ ಬರ್ತಾರೆ, ನೋಡೋಣ ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿ, ಯಾಕಂದ್ರೆ ಇದು ಸಾಕಷ್ಟು ಸಲ ವಿಡಿಯೋಗಳಲ್ಲಿ ಹೇಳಿದ್ದೀನಿ, ಪದೇ ಪದೇ ಹೆಸರುಗಳನ್ನ ಹೇಳೋದು ಬೇಡ. ಅದು ನೋಡೋಣ, ಒಂದ್ ಹೆಸರು ಹೇಳಿದೆ, ನೀವೊಂದು ಹೆಸರು ಹಾಕಿ. ಸೊ ಅವರು ಇಲ್ಲಿ ಮೇಜರ್ ಆಗಿ ಲೀಡರ್ಶಿಪ್ ವಹಿಸ್ಕೊಂಡಿರ್ತಾರೆ. ಎಲ್ಲಿ? ಪಂಜಾಬ್ನ ಅಮೃತ್ಸರ್ದಲ್ಲಿ. ಆಯ್ತಾ? ಏನಾಗತ್ತೆ ಅವತ್ತು? ಕಾಲಬೈಸಾಖಿ ಹಬ್ಬ. ಅವತ್ತೇನ್ ಮಾಡ್ತಾರೆ, ಏಪ್ರಿಲ್ ಹದಿಮೂರು ಸಾವಿರದ ಒಂಬೈನೂರ ಹತ್ತೊಂಬತ್ತು ಎಲ್ಲ ಪ್ರೊಟೆಸ್ಟ್ ಮಾಡ್ತಾ ಇರ್ತಾರೆ ಇದ್ರ ವಿರುದ್ಧ, ರೌಲತ್ ಕಾಯ್ದೆ ವಿರುದ್ಧ. ಸಡನ್ ಆಗಿ ಬಂದ್ಬಿಟ್ಟು ಡಯರ್, ಜನರಲ್ ಡಯರ್ ಏನ್ ಮಾಡ್ತಾನೆ, ಏ ಇವ್ರು ಹೇಳಿದ ಮಾತು ಕೇಳ್ತಿಲ್ಲ, ಏನ್ ಸಿಕ್ಕಾಪಟ್ಟೆ ಪ್ರೊಟೆಸ್ಟ್ ಮಾಡ್ತಾ ಇದಾರೆ, ನಾವಿಲ್ಲೆಲ್ಲ ಸಿಕ್ಕಾಪಟ್ಟೆ ರೂಲ್ಸ್ ರೆಗ್ಯುಲೇಷನ್ಸ್ ಅಂತ ಫಾಲೋ ಮಾಡ್ತಿದೀವಿ, ಎಲ್ಲ ಫೈರ್ ಮಾಡಿ ಅಂತಾರೆ. ಅದು ಸುತ್ತಲೂ ಕಾಂಪೌಂಡ್ ಇರುತ್ತೆ, ಅಂದ್ರೆ ಕವರ್ ಆಗ್ಬಿಟ್ರೆ ಸಡನ್ ಆಗಿ ಎಲ್ಲ ಆಚೆ ಹೋಗಕ್ಕಾಗಲ್ಲ, ಸೀದಾ ಬಂದಿದೆ ಕಡಗಡ ಅಂತ ಎಲ್ಲಾರು ಹೊಡೆದಾಕ್ತಾರೆ. Almost three seventy nine numbers ಎಲ್ಲ ಬೇಡ, three seventy nine plus exact ಆಗಿ ಅಂದ್ರೆ ಮುನ್ನೂರ ಎಪ್ಪತ್ತೊಂಬತ್ತಕ್ಕಿಂತ ಹೆಚ್ಚು ಜನ ಇಲ್ಲಿ ಸಾವನ್ನಪ್ತಾರಂತೆ. ಯಾರಿದನ್ನ ಹೇಳಿದ್ದು ಮಾಡಕ್ಕೆ? ಜನರಲ್ ಡಯರ್. ಇವೆಲ್ಲ ಕೂಡ ಎಕ್ಸಾಮ್ ಅಲ್ಲಿ ಕೇಳಿದಾನೆ. ಸೊ ಈ ಘಟನೆ ನಡೆದಿದ್ದು ಪಂಜಾಬ್ನ ಪಂಜಾಬ್ ಅಮೃತ್ಸರದಲ್ಲಿ ಅಲ್ವಾ? ಅಮೃತ್ಸರ ಕಾಲಬೈಸಾಖಿ ದಿನ, ಇದನ್ನು ಕೂಡ ಕೇಳಿದಾನೆ. ಸೊ ಇದನ್ನ ಎನ್ಕ್ವೈರಿ ಮಾಡೋದಕ್ಕೆ ಹಂಟರ್ ಹಂಟರ್ ಕಮಿಷನ್ ನೇಮಕ ಮಾಡ್ತಾರೆ. ಸೊ ಆಮೇಲೆ ಅದರಲ್ಲಿ ಡಯರ್ ತಪ್ಪೇ ಮಾಡಿಲ್ಲ ಅಂತ ವರದಿ ಕೊಡ್ತಾರೆ. ಇದು ಇನ್ನು ಹಂಗೆ ಹೇಳ್ತಾ ಹೋದ್ರೆ ಇಷ್ಟುದ್ದಾಗತ್ತೆ, ನೀವು ನೋಡ್ಕೊಳ್ಳಿ ಆಯ್ತಾ. ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿ, ಯಾರು ಒಬ್ಬರ ಹೆಸರು ಹೇಳಿದಿರಿ, ಇನ್ನೊಬ್ಬರ ಹೆಸರು ನೀವು ಹಾಕಿ. ಇಲ್ಲಿ ನಾಯಕತ್ವ ವಹಿಸ್ಕೊಂಡಿದ್ದವ್ರು ಯಾರು ಪಂಜಾಬ್ನ ಅಮೃತ್ಸರದಲ್ಲಿ ಅಂತ ಅಂದ್ಬಿಟ್ಟು ಇಬ್ರು, ಅದ್ರಲ್ಲಿ ಒಬ್ರು ಹೆಸರು ಹೇಳಿದ್ರೆ ನೀವು ಇನ್ನೊಂದು ಕಮೆಂಟ್ ಮಾಡ್ಬೇಕು. ನೀವು ಒಂದ್ ಸ್ವಲ್ಪ ಓದ್ಲಿ ಅಂತ ನಿಮ್ ತಲೆಗೂ ಸ್ವಲ್ಪ ಕೆಲಸ ಕೊಡೋಣ ಆಯ್ತಾ. ನೆಕ್ಸ್ಟ್, ಶ್ರೀಮತಿ ಅನ್ನಿ ಬೆಸೆಂಟ್ ಅವರು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಮೊದಲ ಮಹಿಳಾ ಅಧ್ಯಕ್ಷರಾಗಿದ್ರು. ಅವರು ಯಾವ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆ ವಹಿಸಿದ್ರು? ಯಾವ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆ ವಹಿಸಿದ್ರು? ಸೊ ಅವರು ನಮ್ಮ ಕಲ್ಕತ್ತಾ ಅಧಿವೇಶನ. ಸೊ ವೆರಿ ವೆರಿ ಇಂಪಾರ್ಟೆಂಟ್, ಸಾವಿರದ ಒಂಬೈನೂರ ಹದಿನೇಳರಲ್ಲಿ. ಸೊ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ನ ಮೊದಲ ಮಹಿಳಾ ಅಧ್ಯಕ್ಷರು ಯಾರು ಅಂದ್ರೆ ನಮ್ಮ ಅನಿ ಬೆಸೆಂಟ್ ಅವರು. ವೆರಿ ವೆರಿ ಇಂಪಾರ್ಟೆಂಟ್. ಇವ್ರ ಬಗ್ಗೆ ಹೇಳಬೇಕು ಅಂತಂದ್ರೆ ಇವ್ರನ್ನ ಅನ್ನಿ ವುಡ್ ಅಂತಾನೂ ಕರೀತಾರೆ, ಅನ್ನಿ ಬೆಸೆಂಟ್ ಅಥವಾ ಅನ್ನಿ ವುಡ್ ಅಂತಾನೂ ಕರೀತಾರೆ. ಆಮೇಲೆ ವಾರಣಾಸಿಯಲ್ಲಿ ವಾರಣಾಸಿಯಲ್ಲಿ Central Hindu College, Central Hindu College ಅಂತ ಇದೆಯಲ್ಲ, ಅಲ್ಲ ಈಗ ಬನಾರಸ್ ಯೂನಿವರ್ಸಿಟಿ ಅಂತ ಮಾಡಿದ್ದಾರೆ. ನಮ್ಮ ಮದನ್ ಮೋಹನ್ ಮಾಳವೀಯ ಅವರು ಅದನ್ನ ರೀನೇಮ್ ಮಾಡಿಬಿಟ್ಟು ಬನಾರಸ್ ಹಿಂದೂ ಯೂನಿವರ್ಸಿಟಿ ಅಂತ ಮಾಡಿದ್ದಾರೆ. ಸೊ ಸೆಂಟ್ ಅದಕ್ಕೆ ಮುಂಚಿನ ಹೆಸರು, ಬನಾರಸ್ ಯೂನಿವರ್ಸಿಟಿಯ ಮುಂಚಿನ ಹೆಸರು ಸೆಂಟ್ರಲ್ ಹಿಂದೂ ಕಾಲೇಜ್. ಆ ಹಿಂದೂ ಕಾಲೇಜ್ ಇದನ್ನು ವಾರಣಾಸಿ ಸ್ಟಾರ್ಟ್ ಮಾಡಿದ್ಯಾರು? ಅನ್ನಿ ಬೆಸೆಂಟ್. ಸೊ ಕ್ವಶನ್ ಏನ್ ಬೇಕಾದ್ರೂ ಕೇಳ್ಬೋದು, ಸೊ ನೆನಪಲ್ಲಿ ಇಟ್ಕೊಳ್ಳಿ. ಆಮೇಲೆ ಹಂಗೆ ಭಾರತದಲ್ಲಿ Home Rule League, Home Rule League ಚಳುವಳಿ ಸ್ಟಾರ್ಟ್ ಮಾಡಿದ್ ಇವರೇ, ಅನ್ನಿ ಬೆಸೆಂಟ್ ಅವರು. ಅಂದ್ರೆ ಸ್ವಯಂ ನಮ್ಮನ್ನ ನಾವೇ ಆಳ್ಕೋಬೇಕು ಅಂತ, ನಮ್ಮನ್ನ ಯಾರೋ ಬಂದು ಬೇರೆಯವ್ರು ಆಳೋದಲ್ಲ. ಸೊ ಹೋಮ್ ರೂಲ್ ಲೀಗ್ ಅಂದ್ರೆ ನಮ್ಮ ನಾವೇ ಆಳ್ವಿಕೆ ಮಾಡ್ಕೊಳೋ ಅಂತ ಒಂದು ಕಾನ್ಸೆಪ್ಟ್ ಬೇಕು ಅಂತ ತಂದು ಅದನ್ನೆಲ್ಲ ಇಂಟ್ರೊಡ್ಯೂಸ್ ಮಾಡಿದ್ದು ಅನ್ನಿ ಬೆಸೆಂಟ್ ಅವರು, ಆಯ್ತಾ? ಸೊ ನೆನಪಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟ್, ಮೂರನೇ ದುಂಡು ಮೇಜಿನ ಸಮ್ಮೇಳನವನ್ನ ಇಲ್ಲಿ ನಡೆಸಲಾಯಿತು. ಎಷ್ಟರಲ್ಲಿ? ಇಲ್ಲಿನದ್ರ ಬದಲು ಯಾವಾಗ ಯಾವಾಗ ನಡೆಸಲಾಯಿತು ಅಂತಂದ್ರೆ ಮೂರನೇ ದುಂಡು ಮೇಜಿನ ಸಮ್ಮೇಳನ ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ನಡೀತು. ಸೊ ನೆನಪಲ್ಲಿ ಇಟ್ಕೊಳ್ಳಿ, ಮೂವತ್ತು, ಸಾವಿರದ ಒಂಬೈನೂರ ಮೂವತ್ತು, ಮೂವತ್ತೊಂದು, ಮೂವತ್ತೆರಡು. ಸೊ ಮೂರು ದುಂಡು ಮೇಜಿನ ಸಮ್ಮೇಳನ ನಡೆದಿದ್ದು ಇದೇ ಸೀಕ್ವೆನ್ಸ್ ಅಲ್ಲಿ. ಮೂವತ್ತೆರಡರಲ್ಲಿ ಮೂರನೇದು ನಡೀತು. ಅಲ್ಲಿ ಏನೇನಾಯ್ತು ಪ್ರತಿಯೊಂದು ಕೂಡ ಎಕ್ಸ್ಪ್ಲೇನ್ ಮಾಡಿದ್ದೀನಿ ನಮ್ಮ ಥಿಯರಿ ಕ್ಲಾಸಲ್ಲಿ. ಸೊ ಗೊತ್ತಿಲ್ಲ ಅಂದರೂ ನಮ್ಮ ಆ್ಯಪ್ ಅಲ್ಲಿ ಈಸಿಯಾಗಿ ತಗೊಂಡು ನೋಡಬಹುದು. So very important. ಈ ಮೂರನೇ ದುಂಡು ಮೇಜಿನ ಸಮ್ಮೇಳನ ಇದರ ಆಧಾರದ ಮೇಲೇನೆ ಸಾವಿರದ ಒಂಬೈನೂರ ಮೂವತ್ತೈದರ ಕಾಯ್ದೆ ಜಾರಿಗೆ ಬಂದಿದ್ದು ಅಲ್ವಾ? ಸೊ ನಮ್ಮ ಗಾಂಧೀಜಿಯವರು ಹೋಗಿದ್ರ ಇಲ್ಲಿ ಮೂರನೇ ದುಂಡು ಮೇಜಿನ ಸಮ್ಮೇಳನಕ್ಕೆ? ಹೋಗಿರ್ಲಿಲ್ಲ. ಅವರು ಭಾಗಿಯಾಗಿದ್ದು ಕೇವಲ ಎರಡನೇ ದುಂಡು ಮೇಜಿನ ಸಮ್ಮೇಳನ ಮಾತ್ರ. ಅಂಬೇಡ್ಕರ್ ಮತ್ತೆ ಒಂದೊಂದು ಅಕ್ಷರ ಬರ್ತೀನಿ, ಫುಲ್ ಬರೆಯಕ್ ಆಗ್ತಾ ಇಲ್ಲ. ಅಂಬೇಡ್ಕರ್ ಮತ್ತೆ ಇನ್ನೊಬ್ರು ತೇಜ್ ಬಹದ್ದೂರ್ ಸಪ್ರು, ಇವರು ಮೂರೂ ದುಂಡು ಮೇಜಿನ ಸಮ್ಮೇಳನಗಳಲ್ಲಿ ಭಾಗಿಯಾಗಿದ್ರು. ಯಾರು? ಅಂಬೇಡ್ಕರ್ ಮತ್ತೆ ತೇಜ್ ಬಹದ್ದೂರ್ ಸಪ್ರು. ಸೊ ಕೇಳೋ ಸಾಧ್ಯತೆ ಇದೆ, ವೆರಿ ವೆರಿ ಇಂಪಾರ್ಟೆಂಟ್. ಈ ದುಂಡು ಮೇಜಿನ ಸಮ್ಮೇಳನ ಎಲ್ಲ ಲಂಡನ್ ನಲ್ಲಿ ನಡೀತು, ಇದೆಲ್ಲ ನಿಮಗೆ ಗೊತ್ತಿದೆ, ಬಹಳ ಸಿಂಪಲ್, ಆಯ್ತಾ? ನೆಕ್ಸ್ಟ್, ಫೆಬ್ರವರಿ ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಸೈಮನ್ ಕಮಿಷನ್ ಮೊದಲು ಎಲ್ಲಿಗೆ ಭೇಟಿ ನೀಡ್ತಪ್ಪ ಅಂತಂದ್ರೆ, ಫಸ್ಟು ಸೈಮನ್ ಕಮಿಷನ್ ಎಲ್ಲಿಗೆ ಭೇಟಿ ನೀಡ್ತು? ಬಹಳ ಸಿಂಪಲ್ ಕ್ವಶನ್ ಇದು, ಬಾಂಬೆಗೆ ಭೇಟಿ ನೀಡ್ತು. ಸೈಮನ್ ಕಮಿಷನ್ ಏನಕ್ಕೆ ಬಂತು? ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಒಂದು ಭಾರತ ಸರ್ಕಾರ ಕಾಯ್ದೆ ಮಾಡಿದ್ರಲ್ಲ, ಅದು ಹೆಂಗೆ ಏನ್ ನಡೀತಿದೆ ಅದನ್ನ ರಿಫಾರ್ಮ್ಸ್ ಮಾಡೋದಕ್ಕೆ ಅಂತ ಬರ್ತಾರೆ. ಸಾವಿರದ ಒಂಬೈನೂರ ಹತ್ತೊಂಬತ್ತರ ಕಾಯ್ದೆ ರಿಫಾರ್ಮ್ಸ್ ಮಾಡಬೇಕು ಅಂದ್ಬಿಟ್ಟು ಸೈಮನ್ ಕಮಿಷನ್ ಅಂದ್ರೆ ಸೈಮನ್ ಅಧ್ಯಕ್ಷತೆಯಲ್ಲಿ ಏಳು ಜನ ಮೆಂಬರ್ಸ್ ಇರ್ತಾರೆ ಇದರಲ್ಲಿ. ಸೈಮನ್ ಕಮಿಷನ್ ನಲ್ಲಿ ಎಲ್ಲರೂ ಬಿಳಿಯರೆ.
ಭಾರತೀಯರು ಯಾರು ಇರ್ಲೇ ಇಲ್ಲ ಇದರಲ್ಲಿ, ಎಲ್ಲಾ ಬ್ರಿಟಿಷ್ನವರೇ ಇದ್ರು. ಸೊ ಅವಾಗ ದೇಶಾದ್ಯಂತ ಎಲ್ಲ ಅವರೇ ಸೇರ್ಕೊಂಡು ಅವ್ರು ಏನ್ ಬರೆಯೋದು, ನಮಗ್ ಸಂವಿಧಾನ ಅವ್ರು ಯಾರು ಕೊಡೋದಕ್ಕೆ, ನಮ್ಮನ್ನ ಒಬ್ರನ್ನೂ ತಗೊಂಡಿಲ್ಲ, ನಾವೆಲ್ಲ ವಿರೋಧ ಮಾಡ್ತೀವಿ ಅಂತ ಅಂದ್ಬಿಟ್ಟು ಸಿಕ್ಕಾಪಟ್ಟೆ ಗಲಾಟೆ ಅಲ್ಲಿ ಇಲ್ಲಿ ನಡೀತಾ ಇರುತ್ತೆ. ಆಮೇಲೆ ಸಾವಿರದ ಒಂಬೈನೂರ ಇಪ್ಪತ್ತೆಂಟು ಲಾಹೋರಲ್ಲಿ, ಗೊತ್ತಿದೆ ನಿಮಗಿದು, ಲಾಲಾ ಲಜಪತ್ ರಾಯ್ ಏನ್ ಮಾಡ್ತಾರೆ, ಲಜಪತ್ ರಾಯ್ ವಿರೋಧ ಮಾಡ್ಬೇಕಾದ್ರೆ ಏನ್ ಮಾಡ್ತಾರೆ, ಅಲ್ಲಿ ಸಾವನ್ನಪ್ತಾರೆ. ಸೈಮನ್ ಗೋ ಬ್ಯಾಕ್ ಅಂತ ಹೋರಾಟ ಮಾಡ್ಬೇಕಾದ್ರೆ ಅಲ್ಲಿ ಸ್ಕಾಟ್ ಅಂತ ಒಬ್ಬ ಪೊಲೀಸ್ ಅಧಿಕಾರಿ, ಇಲ್ಲಿ ಕೆಲವರು ಕನ್ಫ್ಯೂಸ್ ಮಾಡ್ಕೊಂಡ್ಬಿಟ್ಟಿರ್ತಾರೆ, ಸ್ಕಾಟ್ ಅನ್ನೋ ಪೊಲೀಸ್ ಅಧಿಕಾರಿ ಏನ್ ಮಾಡ್ತಾನೆ, ಬಾರಿಸ್ತಾನೆ, ಹಿಂಗೆ ಒಬ್ಬ ಒದೆ ಕೊಡ್ತಾನೆ. ಅಂದ್ರೆ ಸಿಕ್ಕಾಪಟ್ಟೆ ಲಾಠಿ ಚಾರ್ಜ್ ಮಾಡೋದಂತ ಮಾಡಿ ಅಂತ ಹೇಳ್ಬಿಟ್ಟು ಚಾರ್ಜ್ ಮಾಡಿದಂತ ಟೈಮಲ್ಲಿ ಲಾಲಾ ಲಜಪತ್ ರಾಯ್ ಸಾವನ್ನಪ್ತಾರೆ. ಸೊ ಅಂದ್ರೆ ಕೇಳಿದಾನೆ, ಲಾಲಾ ಲಜಪತ್ ರಾಯ್ ಯಾವ ಸಮಯದಲ್ಲಿ ಸಾವನ್ನಪ್ಪಿದ್ರು ಅಂದ್ರೆ ಸೈಮನ್ನ ವಿರುದ್ಧ ಪ್ರೊಟೆಸ್ಟ್ ಮಾಡ್ಬೇಕಾದ್ರೆ ಸಾವನ್ನಪ್ತಾರೆ. ಸೊ ಇದನ್ನೇನ್ ಮಾಡ್ತಾರೆ ನಮ್ಮ ಭಗತ್ ಸಿಂಗ್ ಇವರೆಲ್ಲ ಸೇರ್ಕೊಂಡು, ಸ್ಕಾಟ್ ನಮ್ಮ ಗುರುಗಳು ಲಾಲಾ ಲಜಪತ್ ರಾಯ್ನೇ ಹೊಡೆದಾಕಿದ್ದಾರೆ, ನಾವು ಸ್ಕಾಟ್ನ ಹೊಡಿಬೇಕು ಅಂತ ಟ್ರೈ ಮಾಡ್ತಾರೆ. ಬಟ್ ಆಕ್ಚುಲಿ ಸ್ಕಾಟ್ನ ಹೊಡೆಯಕ್ಕಾಗಲ್ಲ, ಸ್ಕಾಟ್ ಬದಲಾಗಿ ಸ್ಯಾಂಡರ್ಸ್ ಅಂತ ಸ್ಯಾಂಡರ್ಸ್ ಹತ್ಯೆ ಮಾಡ್ತಾರೆ, ಅವನು ಪೊಲೀಸೇ. ಸೊ ಸ್ಕಾಟ್ ಬದಲಾಗಿ ಸ್ಯಾಂಡರ್ಸ್, ತುಂಬಾ ಜನ ಕನ್ಫ್ಯೂಸ್ ಮಾಡ್ಕೊಂಡ್ಬಿಟ್ಟಿರ್ತಾರೆ ಸ್ಯಾಂಡರ್ಸ್ ನ ವಧೆ ಇದರಿಂದ ಅಂತ ಅನ್ನೋ ತರ. ಬಟ್ ಆಕ್ಚುಲಿ ಘೋಷಣೆ ಅಲ್ಲಿ ಹೇಳಿದ್ದು ಸ್ಕಾಟ್ ಮೈನ್ ಆಗಲ್ಲಿ, ಬಟ್ ಸ್ಕಾಟ್ ನ ಹೊಡೆಯಕ್ ಹೋಗಿ ಸ್ಯಾಂಡರ್ಸ್ ನ ಹೊಡೆದಾಕ್ತಾರೆ ಯಾರು, Bhagat Singh and team. So ಆಮೇಲೆ ಏನೇನಾಗುತ್ತೆ ಅದೆಲ್ಲ ನಿಮಗೆ ಗೊತ್ತಿದೆ. ಸೊ ಇಷ್ಟು ಕೂಡ ಕೆಲವು important modern India questions. So ನೀವು ದಯಮಾಡಿ ಕಮೆಂಟ್ ಅಲ್ಲಿ ನಿಮ್ಮ ಅನಿಸಿಕೆಗಳನ್ನ ವ್ಯಕ್ತಪಡಿಸಿ. ಸೊ ಈ ತರ ಒಂದು ಹತ್ತು ಕ್ವಶನ್ಸ್ ದಿನ ಬೇರೆ ಬೇರೆ ಆಂಗಲ್ಸ್ ಅಲ್ಲಿ ಹಂಗೆ ಡಿಸ್ಕಸ್ ಮಾಡೋಣ, ಇಲ್ಲ ಹೇಳಿಕೆಗಳ ಕ್ವಶನ್ಸ್ ತರ ಹಾಕೋಣ, ಇಲ್ಲ P S I F D A ಎಲ್ಲದಕ್ಕೂ ಸಾಕು ಸರ್ ಈ ತರ ಸ್ಟ್ಯಾಂಡರ್ಡ್ ಅಲ್ಲಿ ಇದೆ, ಇದಕ್ಕೆ ಅಕ್ಕಪಕ್ಕ ಸ್ವಲ್ಪ ಇನ್ಫಾರ್ಮೇಶನ್ ಹೇಳಿದ್ರೆ ಸಾಕು ಅಂತಂದ್ರೆ ಸೊ ಇದೇ ತರ ಎಕ್ಸ್ಪ್ಲೈನ್ ಮಾಡ್ಕೊಂತ ಹೋಗೋಣ. ಇದರ ಪಿ ಡಿ ಎಫ್ ದಯಮಾಡಿ ಇನ್ನೊಂದ್ಸರಿ ಹೇಳ್ತಾ ಇದ್ದೀನಿ, ಪಿ ಡಿ ಎಫ್ಗೆ ಪದೇ ಪದೇ ವಾಟ್ಸಪ್ ಅಲ್ಲಿ ಸರ್ ಪಿ ಡಿ ಎಫ್ ಎಲ್ಲಿ ಸಿಗುತ್ತೆ ನೋಟ್ಸ್ ಕಳಿಸಿ ಅಂತ ಮೆಸೇಜ್ ಮಾಡಿಬಿಡಿ. ನಮ್ಮ ಸ್ಪರ್ಧಾ ಚಿಗುರು ಆ್ಯಪ್ ಪ್ಲೇ ಸ್ಟೋರ್ ಅಲ್ಲಿದೆ, ಈ ಎಲ್ಲ ಪಿ ಡಿ ಎಫ್ ಕೂಡ ಅಲ್ಲಿ ಅಪ್ಲೋಡ್ ಆಗಿರುತ್ತೆ, ಆಯ್ತಾ? ಸೊ ಚೆನ್ನಾಗಿ ಯುಟಿಲೈಸ್ ಮಾಡ್ಕೊಳ್ಳಿ. ಸಿಗೋಣ. Good night. Thank you very much. Bye, take care.